ನಮಸ್ಕಾರ ಎಲ್ಲರಿಗೂ. ಜಯಪ್ರಕಾಶ್ ಶೆಟ್ಟಿ ಅವರನ್ನು ಮಾತಾಡ್ಸ್ತಾ ಇದ್ದೇನೆ. ಆಗಲೇ ಅವರು ಪಂಪನ ಕಾವ್ಯದ ಬಗ್ಗೆ ಮಾತಾಡಿದರು. ಈಗ ಸರ್, ಇನ್ನೊಂದು ಪ್ರಶ್ನೆ. ಈಗ ಪಂಪನ ಕಾವ್ಯಗಳನ್ನು ಕನ್ನಡದಲ್ಲಿ ಹಲವು ಮಾದರಿಗಳಲ್ಲಿ ಓದ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ರಸ ಮಾದರಿಯಲ್ಲಿ ಓದ್ಕೊಂಡು ಬಂದಿದ್ದು ಕೂಡ ಒಂದು. ಅದರ ನಂತರದಲ್ಲಿ ಚಾರಿತ್ರಿಕ ನೆಲೆಯಲ್ಲಿ ಪಂಪನನ್ನು ಓದ್ಕೊಂಡು ಬರಲಾಗಿದೆ. ಆದರೆ ಇದರಲ್ಲಿ ನನಗನ್ನಿಸೋದೇನೆಂದರೆ, ಭಾಳ ದೊಡ್ಡ ಮಿಸ್ಸಿಂಗ್ ಏನಂದರೆ, ಒಂದು ಸಾಮಾಜಿಕ ನೆಲೆಯಿಂದ ಪಂಪನನ್ನು ಓದಿರೋದು ಇಲ್ಲ ಅಥವಾ ಭಾಳ ಭಾಳ ಕಡಿಮೆ ಇದೆ, ತುಂಬ ಕಡಿಮೆ ಇದೆ ಅಂತಲೇ ಹೇಳಬೇಕು. ನೀವು ಪಂಪನ ಕಾವ್ಯಗಳನ್ನು ಸಾಮಾಜಿಕ ನೆಲೆಯಲ್ಲಿ ಹೇಗೆ ಗ್ರಹಿಸ್ತೀರಾ? ಅಥವಾ ಓದಬೇಕಾಗಿರೋ ಕ್ರಮಗಳು ಯಾವುದು, ಗ್ರಹಿಸ್ಕೊಳ್ಬೇಕಾಗಿರೋ ವಿಧಾನಗಳು ಯಾವುದು ಅನ್ನೋದು?
ಬಟ್ ಈ ಮಾತು ಹೆಚ್ಚು ಅನ್ವಯ ಆಗೋದು ಪಂಪನ ಭಾರತಕ್ಕೆ. ಇತಿಹಾಸದ ಚರ್ಚೆ ಹೆಚ್ಚು ಅನ್ವಯವಾಗೋದು ಪಂಪನ ಭಾರತಕ್ಕೆ. ಬಹುಶಃ ನಾವು ಅದನ್ನು ಒಪ್ಕೊಂಡು ಪಂಪನ ಭಾರತಕ್ಕೆ ಅದು ಅನ್ವಯಿಸೋದ್ರಿಂದ ಒಪ್ಕೊಂಡು ಆ ಭಾರತ ಕಥೆಯ ಇತಿಹಾಸದ ಎಳೆಗಳನ್ನು ಗಮನಿಸಬೇಕಾಗುತ್ತೆ. ನೀವು ಹೇಳಿದ ಹಾಗೆ ಪಂಪನ ಕಾವ್ಯವನ್ನು ಚಾರಿತ್ರಿಕವಾಗಿ ಓದುವ ಸಂದರ್ಭದಲ್ಲಿ ಒಂದು ರಾಜಸತ್ತೆಯ ಇತಿಹಾಸದ ಎಳೆಯನ್ನು ಕಟ್ಟೋ ಪ್ರಯತ್ನವನ್ನು ಹಿರಿಕರಾದ ಮುಳಿಯ ತಿಮ್ಮಪ್ಪಯ್ಯನವರು ಮಾಡಿದ್ದಾರೆ. ಬಹುಶಃ ಭಾಳ ದೊಡ್ಡ ಕೆಲಸ ಅದು. ಅದರ ಮಾದರಿ ಒಪ್ಕೊಳ್ಬೋದು ಬಿಡೋದು ಬೇರೆ ಮಾತು. ಭಾಳ ದೊಡ್ಡ ಕೆಲಸ ಅದು ನಾಡೋಜ ಪಂಪ. ಆ ಅದ್ಭುತವಾದ ಕೆಲಸದಲ್ಲಿ ಅವರು ಆ ಕಾಲದ ರಾಜಕೀಯ ಚರಿತ್ರೆಯನ್ನು ಒಂದು ಹಂತದವರೆಗೆ ಪಂಪನ ಭಾರತದೊಳಗಡೆ ಇವನ ತಗುಳ್ದು ಎನ್ನುವ ಪರಿಭಾಷೆಗೆ ಪೂರಕವಾಗಿ ಜೋಡಿಸುವ ಪ್ರಯತ್ನವನ್ನು ಮಾಡ್ತಾ ಸಮಸ್ತ ಭಾರತದ ಪರಿಕಲ್ಪನೆಯನ್ನು ವಿವರಿಸುವ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಅದೇ ಸಂದರ್ಭದಲ್ಲಿ ಅದನ್ನು ಸಾಮಾಜಿಕ ನೆಲೆಯಲ್ಲಿ ಓದುವಾಗ ಅನೇಕರು ತುಂಡು ತುಂಡಾಗಿ ಪಂಪನ ಕರ್ಣನ ಮತ್ತು ದ್ರೋಣರ ನಡುವಿನ ಸಂವಾದವನ್ನು, ದುರ್ಯೋಧನ ಮತ್ತು ದ್ರೋಣರ ನಡುವಿನ ಸಂವಾದವನ್ನು ಅಲ್ಲಲ್ಲಿ ಎತ್ತುಕೊಂಡು ಮಾತಾಡ್ತಾರೆ. ಆದರೆ ನನಗನ್ಸೋದು, ಅವನು ತನ್ನ ಕಾವ್ಯವನ್ನು ಈ ಥರದ ಇತಿಹಾಸ ಅಂತ ಹೇಳ್ತಾನೆ. ಈ ದೇಶದ ಇತಿಹಾಸದ ಒಂದು ಬಹುಮುಖ್ಯವಾದ ಸತ್ಯ ಮತ್ತು ಬಹುಮುಖ್ಯವಾದ ಎಳೆ ಅದು ಜಾತಿಯ ಇತಿಹಾಸ, ಬದಲಾಗದೇ ಇರುವ ಇತಿಹಾಸ. ನನಗೆ ಎಲ್ಲಿವರೆಗೆ ಅನಿಸುತ್ತೆ ಅಂತ ಹೇಳಿದರೆ, ರಾಜಕೀಯ ಸಂಘರ್ಷಕ್ಕಾಗಿ ನಡೆಯುವ ಯುದ್ಧ, ಮಹಾಭಾರತ ಯುದ್ಧ, ಅದು 18 ದಿವಸ ಅಂತ ಹೇಳ್ತಾರೆ. ಆ 18 ದಿವಸಕ್ಕೆ ನಿಲ್ಲುತ್ತೆ, ಅದು ಗೆಲುವು ಸೋಲು ನಿರ್ಧಾರ ಆಗಿ ನಿಲ್ಲುತ್ತೆ. ಆದರೆ ಈ ಯುದ್ಧ ಸತ್ತಾಗಲೂ ನಿಲ್ಲಲ್ಲ, ಅದು ಹಾಗೆ ಮುಂದುವರ್ಕೊಂಡು ಹೋಗುತ್ತೆ. ಅದು ಕ್ಲೋಸ್ ಆಗದೇ ಇರುವ ಒಂದು ಓಪನ್ ಎಂಡೆಡ್ ಯುದ್ಧ ಎನ್ನುವುದನ್ನು ಪಂಪ ಅದ್ಭುತವಾಗಿ ಈ ಕಾವ್ಯದ ಒಳಗಡೆ ತೋರಿಸಿದ್ದಾನೆ. ಮತ್ತು ಈ ಜಾತಿಯ ಇತಿಹಾಸ, ಬಹುಶಃ ವರ್ಣದ ಇತಿಹಾಸದ ಜೊತೆಗೆ ಅದನ್ನು ತಳುಕು ಹಾಕೊಂಡು ನೋಡೋದಾದರೆ, ಅದನ್ನೇ ಪಂಪ ಬಹಳ ಸೊಗಸಾಗಿ ಹೇಳಿರುವುದು. ಮತ್ತು ತನ್ನ ಸ್ವಚರಿತ್ರೆ ಅಂತ ಹೇಳುವ ಮಾತನ್ನು ಕೂಡ ಅದಕ್ಕೆ ಜೋಡಿಸಿ ಒಬ್ಬ ನಿಜವಾದ ಮನುಷ್ಯ ಅದನ್ನು ದಾಟಬೇಕು ಎನ್ನುವುದನ್ನು ಹೇಳುವ ಹಾಗೆ ಕಾವ್ಯದ ಕೊನೆಯಲ್ಲಿ ತನ್ನ ತಂದೆಯ ಜಾತಿ ಮೀರುವಿಕೆಯನ್ನು ತುಂಬ ಅಭಿಮಾನದಿಂದ ಮಾತಾಡ್ಕೊತಾನೆ ಅವನು. ತುಂಬ ಅಭಿಮಾನದಿಂದ ಮಾತಾಡ್ಕೊತಾನೆ. ಅವನು ಏನು ಹೇಳ್ತಾನೆ ಕೇಳಿದರೆ, ಜಾತಿಯೊಳು ಉತ್ತಮದ ವಿಪ್ರಕುಲಂಗೆ ನಂಬಲೇ ಮಾತೋ, ಜಿನಧರ್ಮವೇ ಒಲಂ ದೊರೆಧರ್ಮಗಳೆಂದು ನಂಬಿ ತಜ್ಜಾತಿಯನ್ನು ಉತ್ತರೋತ್ತರ ಮೆನೆಗಳ್ಚಿದನು ಅಂತ ಆತ್ಮವಿಖ್ಯಾತಿಯನ್ನು ಪಡೆದವನ ಮಗ ತಾನು ಅಂತ ಹೆಮ್ಮೆಯಿಂದ ಮಾತಾಡ್ಕೊಳ್ತಾನೆ. ಬಹುಶಃ ಈ ಮಾತನ್ನು ಬಸವಣ್ಣನ ಜೊತೆಗೆ ನಾವು ಲಿಂಕ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆನು ಹಾರುವನೆಂದರೆ ಕೂಡಲ ಸಂಗಮ ದೇವನಗುವನೇ. ಯಾರು ಈ ಜಾತಿಯನ್ನು ಮೀರ್ತಾರೆ, ಯಾರು ಈ ಕಟ್ಟನ್ನು ಮೀರ್ತಾರೆ, ಯಾರು ಒಂದು ಏಕಾರ್ಥವನ್ನು ಮೀರ್ತಾರೆ, ಅವರು ಮಾತ್ರ ಒಳ್ಳೆಯ ಸೃಜನೆಯನ್ನು ಕೊಡೋದಕ್ಕೆ ಸಾಧ್ಯ. ಪಂಪನಿಗೆ ಆ ನೋಟ ಇತ್ತು. ಪಂಪನಿಗೆ ಹಾಗಾಗಿ ಆ ಒಂದು ಕ್ರಿಟಿಕಲ್ ಆದ ಒಂದು ನೋಟ ಇತ್ತು. ಅವನ ಕಾವ್ಯವನ್ನು ಓದುವಾಗ ಅನೇಕರು ಗಮನಿಸದೇ ಇರುವ ಒಂದು ಸಂಗತಿಯನ್ನು ನಾನು ನಿಮ್ಮ ಗಮನಕ್ಕೆ ತರ್ತೇನೆ. ಕಾವ್ಯದ ಆರಂಭದಲ್ಲಿ ಒಂದು ಸೀನ್ ಬರುತ್ತೆ. ನನಗೆ ಇವತ್ತಿನ ಕಾಲದ ಬಗ್ಗೆ ಏನು ನೀವು ಆವಾಗ ಕೇಳಿದ್ರಿ, ಆ ಭಾಗವನ್ನು ಓದುವಾಗ ನನಗೆ ಇವತ್ತಿನ ಸತ್ಯವನ್ನೇ ಪಂಪ ಹೇಳಿದಾಗ ಉಂಟು ಅನಿಸುತ್ತೆ ನನಗೆ. ಅವನು ಮತ್ಸ್ಯಗಂಧಿಯನ್ನು ಆ ದೋಣಿ ನಡೆಸ್ತಾ ಇರುವ ಜಾಗ ಏನಿದೆ ಮತ್ಸ್ಯಗಂಧಿ, ಅಲ್ಲಿಗೆ ಬರ್ತಾನೆ. ಆ ನದಿ ತೀರಕ್ಕೆ ಬರ್ತಾನೆ, ಗಂಗಾ ನದಿ ತೀರಕ್ಕೆ. ನದಿ ತೀರಕ್ಕೆ ಬಂದ ಹೊತ್ತಲ್ಲಿ ಆ ದೋಣಿಯನ್ನು ದಾಟುವ ಪ್ರಕ್ರಿಯೆಗೆ ಅವನು ಕೇಳ್ಕೊಂಡಾಗ ಅವಳು ಹೇಳ್ತಾಳೆ, 1,000 ಮಂದಿ ಏರಿದಲ್ಲದೆ ನನ್ನ ಈ ಓಡು ನಡೆಯೋದಿಲ್ಲ ಅಂತ. ಅರ್ಥ ಆಗುವ ಭಾಷೆಯಲ್ಲಿ ಹೇಳ್ತಾ ಇದ್ದೇನೆ. 1,000 ಮಂದಿ ಏರಿದಲ್ಲದೆ ಅವನು ಹೇಳ್ತಾನೆ ಪರಾಶರ, ಅಷ್ಟು ಜನರ ತೂಕ ನಾವೇ ಇದ್ದೀವಿ ಅಂತ. ಏನರ್ಥ ಇದು? 1000 is equal to 1 ಅಂತಲ್ವಾ? ಅವಳಿಗೆ ಮರುಮಾತಿಲ್ಲ. ನಂತರ ಅವನು ದೋಣಿಯನ್ನು ಏರ್ತಾನೆ. ದೋಣಿ ಎನ್ನುವುದರ ಸಾಂಕೇತಿಕ ಅರ್ಥ ನೀವು ಗಮನಿಸ್ಕೊಳ್ಳಿ. ಆ ದೋಣಿಯನ್ನು ಏರಿದ್ದು ಮಾತ್ರ ಅಲ್ಲ, ಆ ದೋಣಿಯಲ್ಲಿಯೇ ಅವಳ ಆಯ್ಕೆ ಮತ್ತು ಪ್ರತಿಕ್ರಿಯೆ ಯಾವುದನ್ನೂ ಕೇಳದೆ ಅವಳನ್ನು ಅನುಭವಿಸ್ತಾನೆ ಅವನು. ಮಾತ್ರ ಅಲ್ಲ, ಹುಟ್ಟಿದ ಮಗನನ್ನು ಕರ್ಕೊಂಡು ಹೋಗ್ತಾನೆ. ಅವಳು ಆಮೇಲೂ ಕೂಡ ಕನ್ಯೆಯಾಗಿ ಉಳಿತಾಳೆ. ಬಹುಶಃ ನಮಗೆ ಭಾರತದ ಚರಿತ್ರೆಯ ಅನೇಕ ಸತ್ಯಗಳು ಇಲ್ಲಿ ಗೋಚರ ಆಗ್ತವೆ. ಕೇರಳದಲ್ಲಿದ್ದಂಥ ಪ್ರಾಕ್ಟೀಸನ್ನು ಗಮನಿಸಿ, ಇವೆಲ್ಲವೂ ಕೂಡ ನಮಗಲ್ಲಿ ಗೋಚರ ಆಗ್ತವೆ. ಅದೇ ಮತ್ಸ್ಯಗಂಧಿ ಆಮೇಲೆ ಯೋಜನಗಂಧಿ ಆದ್ಲು ಅಂತ ನಾವು ಪುರಾಣ ಹೇಳ್ತೀವಿ. ಅದೇ ಮತ್ಸ್ಯಗಂಧಿ ಬದುಕು ಕೊಡ್ತೀನಿ ಎನ್ನುವ ಸೂಚನೆ ಕೊಡುವ ಹಾಗೆ ನೀಂಬಾ ಪೋಪಂ ಅಂತ ಶಂತನು ಕರೆದರೆ ತತ್ಕನ್ನಕ್ಕೆ ನಾಂಚಿ ಬೇಡುಬೇಡ ನೀವೆಮ್ಮ ಏನಂ ಬೇಡಿರಿ ಅಂತ ಆಗ ಹೇಳ್ತಾಳೆ. ಆಗ ಮಾತು ಬರುವ ಮತ್ಸ್ಯಗಂಧಿ ಈಗ ಮಾತು ಕಳ್ಕೊಳ್ತಾಳೆ. ಅಂದರೆ ಈ ದೇಶದ ಸಾಮಾನ್ಯ ವರ್ಗ, ತಳವರ್ಗ ಯಾರ ಎದುರುಗಡೆ ಮಾತು ಕಳ್ಕೊಂಡಿತ್ತು ಎನ್ನುವುದನ್ನು ಪಂಪನ ಮೂಲಕ ನಮಗೆ ಎಷ್ಟು ಚೆನ್ನಾಗಿ ಓದಲಿಕ್ಕಾಗತ್ತೆ. ಆ ನಂತರ ಈ ಪರಾಶರನ ಈ ನಿರೂಪಣೆಯನ್ನು ನೀವು ಗಮನಿಸಿದರೆ, ಪರಾಶರನಿಗೆ ಸಂಬಂಧಪಟ್ಟ ಈ ನಿರೂಪಣೆಯನ್ನು ಗಮನಿಸಿದರೆ, ಉದ್ದಕ್ಕೂ ಕೂಡ ಒಂದು ಸಣ್ಣ ಪ್ರಭುತ್ವದ ಬ್ಯಾಕಿಂಗಲ್ಲಿ ಸಾಮಾನ್ಯ ವರ್ಗದ ಪ್ರತಿನಿಧಿಯಾಗಿ ಕರ್ಣ ಪಡೆಯುವ ಅವಕಾಶಕ್ಕೆ ಈ ಮೇಲ್ವರ್ಗದ, ನೀವು ಪಿರಮಿಡ್ ಅಂತ ಕರೆಯೋದಾದರೆ ಪಿರಮಿಡ್ಡಿನ ತುದಿಯ ವರ್ಗ ಏನಿದೆ, ಈ ಮೇಲ್ವರ್ಗದ ವತಿಯಿಂದ ಬರುವ ಪ್ರತಿರೋಧವನ್ನು ನಾವು ಬಹಳ ಅಗತ್ಯವಾಗಿ ಗಮನಿಸಬೇಕು. ಇದರ ಒಂದು ಎಳೆಯನ್ನು ಇಡೀ ಕಾವ್ಯದುದ್ದಕ್ಕೂ ಜೋಡಿಸ್ತಾನೆ, ಇಡೀ ಕಾವ್ಯದುದ್ದಕ್ಕೂ.
ನೀವಾಗಲೇ ಮಾತಾಡುವಾಗ ಅದು ಪ್ರಸ್ತಾಪ ಮಾಡಿದಿರಿ ಕರ್ಣನ ಸನ್ನಿವೇಶವನ್ನು. ಕರ್ಣನಿಗೆ ಪಟ್ಟವನ್ನು ಕಟ್ಟಬೇಕಾದ್ರೆ ಪಂಪನ ಕಾವ್ಯದ ಒಳಗಡೆ ಬಹಳ ಮುಖ್ಯವಾದ ಒಂದು ಚರ್ಚೆಯನ್ನು ಅವನು ತೊಗೊಂಬರ್ತಾನೆ. ಅದು ಜಾತಿಯ ಒಂದು ಚರ್ಚೆ.
ನಿಜದೊಳೆ ಭೂಪರೆಂಬರ ವಿವೇಕಿ.
ಹಾಂ, ಅದು ಇವತ್ತು ನಮಗೆ ಬಹಳ ಪ್ರಸ್ತುತವಾಗಿರ್ತಕ್ಕಂಥ ಸಂಗತಿಗಳು. ಯಾರು ಮಾತಾಡ್ತಾರೆ, ಯಾರಾದರೂ ಮಾತಾಡಿದರೆ ಹೇಗೆ ಅವರ ಜಾತಿಯ ಮೂಲಕವಾಗಿ ಅವರನ್ನು ಬದಿಗೆ ಸರಿಸುವಂಥ ಕೆಲಸ ನಡೀತದೆ. ಅಂದರೆ ನಿನ್ನ ಜಾತಿ ಯಾವುದು ಅನ್ನೋದೇ ಬಹಳ ಮುಖ್ಯ ಆಗುತ್ತೆ ಯಾವಾಗಲೂ ಕೂಡ. ಒಬ್ಬ ವ್ಯಕ್ತಿ ಏನೇ ಅಧಿಕಾರ ಪಡೆದಿದ್ದರೂ ಕೂಡ ಅವನು ಕರ್ಣ ಅಂಗದೇಶದ ರಾಜನಾಗಿದ್ದ, ಆದರೂ ಕೂಡ ಅವನ ಒಂದು ಪರಾಕ್ರಮಿಯಾಗಿದ್ದ, ಎಷ್ಟೆಲ್ಲ ವೀರಾದಿ ವೀರನಾಗಿದ್ದ, ಅಷ್ಟೆಲ್ಲ ಆಗಿಯೂ ಕೂಡ ಆ ಪ್ರತಿಭೆಯನ್ನು, ಅವನ ಶಕ್ತಿ ಸಾಮರ್ಥ್ಯವನ್ನು ಗುರುತಿಸದೇ ಜಾತಿಯ ಮೂಲವನ್ನು ಹಿಡ್ಕೊಂಡು ಮಾತಾಡತಕ್ಕಂಥ ಒಂದು ಚರ್ಚೆ ನಡೀತದೆ. ಅದ್ರ ಬಗ್ಗೆ ಒಂದಿಷ್ಟು ಮಾತಾಡಿ.
ಅಲ್ಲಿ ಅವನು ಎಮ್ಮ ಪಿಡಿಯುವ ಬಿಲ್, ಅದು ಪರಶುರಾಮರು ಕೊಟ್ಟಿದ್ದು, ಅವರು ರಾಯರ ಕೊಟ್ಟ ಬಿಲ್ಲು, ನಾವು ನಮ್ಮ ನಲ್ಲಂಬುಗಳು ಅವರು ಕೊಟ್ಟಿದ್ದು, ಅವರು ಮಾಡಿದ ಹಾಗೆ ಇಡೀ ವಂಶವನ್ನು ನಾನು ನಾಶ ಮಾಡ್ತೇನೆ ಅಂತ ಹೇಳಿ ದ್ರೋಣನ ಸಾವಿನ ನಂತರ ಮಾತಾಡಿದ ಅಶ್ವತ್ಥಾಮನ ಮಾತನ್ನು ಕೇಳಿ ಕೃಪ ಸಂತೋಷಗೊಂಡು ತನ್ನ ಅಳಿಯನಿಗೆ ಪಟ್ಟ ಕೊಟ್ಟು ಅಂತ ಹೇಳ್ತಾನೆ.
ಹ್ಞೂ
ಆಗ ದುರ್ಯೋಧನ ಒಂದು ಮಾತು ಹೇಳ್ತಾನೆ, ಕಳಶಜ ನಿಂಬಳಿಕೆ ಕರ್ಣಂಗೆಂದ ಪಟ್ಟವನ್ನು ನಾನು ಹೇಗೆ ಕಟ್ಟಲಿ ಅಂತ.
ಹ್ಞೂ
ನಾನು ಕರ್ಣನಿಗೆ ಕಟ್ಟುವುದಂತ ನಿರ್ಧಾರ ಆಗಿದೆ, ಅದು ಎಲ್ಲರಿಗೂ ಗೊತ್ತಾಗಿರುವ ಸತ್ಯ, ನಾನು ಹೇಗೆ ಅದನ್ನು ನಿರಾಕರಿಸಲಿ ಅಂತ. ಆ ಮಾತು ಕೇಳ್ತಾ ಇದ್ದ ಹಾಗೆ ಅಶ್ವತ್ಥಾಮ ಎಕ್ಸ್ಪ್ಲೋಡ್ ಆಗ್ತಾನೆ. ನನಗೆ ಬಹಳ ನೋವು ಅನಿಸೋದು, ಕನ್ನಡದಲ್ಲಿ ಈ ವಿಷಯವನ್ನು ಇಟ್ಟುಕೊಂಡು ವಿಮರ್ಶೆ ಬರೆದವರೆಲ್ಲರೂ ಕೂಡ ಪಂಪನಲ್ಲಿ ಪ್ರಭುತ್ವದ ವಿರೋಧ ಅಂತ ಮಾತಾಡ್ತಾರೆ.
ಹ್ಞೂ
ಪ್ರಭುತ್ವವನ್ನು ಯಾರು ವಿರೋಧಿಸಿದರು, ಯಾಕೆ ವಿರೋಧಿಸಿದರು, ವಿರೋಧದಲ್ಲಿ ಅವರು ಏನು ಮಾತಾಡಿದರು? ಈಗ ಸಾಮಾಜಿಕ ವಲಯಕ್ಕೆ ಪೂರಕವಾಗುವ ಹಾಗೆ ಯಾವುದೋ ಒಂದು ಸರ್ಕಾರ ವೆಲ್ಫೇರ್ ಪ್ರೋಗ್ರಾಮ್ಸ್ಗಳನ್ನು ಮಾಡುತ್ತೆ. ಬಹುಶಃ ನಮ್ಮ ಸಂವಿಧಾನ ಅದನ್ನೇ ಹೇಳುತ್ತೆ, ಸಂಪತ್ತಿನ ಸಮಾನ ಹಂಚಿಕೆಯ ಆಶಯವನ್ನು ಮಾತಾಡುತ್ತೆ, ಸಮಾನತೆಯ ಪೂರಕವಾಗಿ ನಮ್ಮ ಇಡೀ ದೇಶವನ್ನು ಕೊಂಡೊಯ್ಯಬೇಕು ಅನ್ನೋ ಮಾತನ್ನು ಹೇಳುತ್ತೆ. ಈ ಸಮಾನತೆಯ ಆಶಯಕ್ಕೆ ಅನುಗುಣವಾಗಿ ನಮ್ಮ ಇಡೀ ಮೀಸಲಾತಿ ಪರಿಕಲ್ಪನೆಯು ಮತ್ತೊಂದು ಇರ್ತಕ್ಕಂಥದ್ದು, ಅಥವಾ ವೆಲ್ಫೇರ್ ಪ್ರೋಗ್ರಾಮ್ಸು ಇರ್ತಕ್ಕಂಥದ್ದು. ಹಾಗೆ ಆ ವೆಲ್ಫೇರ್ ಪ್ರೋಗ್ರಾಮಿನ ಫಲಾನುಭವಿಗಳು ಯಾರಿದ್ದಾರೆ ಅವರ ಪ್ರಶ್ನೆ ಬಂದಾಗಲೆಲ್ಲ ಈ ದೇಶ ಹಾಳಾಯಿತು ಅಂತ ಮಾತಾಡಿದ ಹಾಗೆ, ಪ್ರಭುತ್ವ ಅವಿವೇಕ ಅಂತ ಮಾತಾಡಿದ ಹಾಗೆ ಮಾತಾಡುವ ಅಶ್ವತ್ಥಾಮನ ಧ್ವನಿಯನ್ನು ನಾವು ಪ್ರಭುತ್ವದ ವಿರುದ್ಧದ ಮಾತು ಅಂತ ಹೇಳಿದರೆ, ಇವತ್ತು ಯಾವುದೋ ಒಂದು ಬಡ ಜನರಿಗೆ ಏನೋ ಒಂದು ಕೊಟ್ಟದ್ದನ್ನು ಬಿಟ್ಟಿ ಅಂತ ಕರೆಯುವ, ಇನ್ನೇನು ಅಂತ ಅದನ್ನು ಅವಹೇಳನ ಮಾಡುವ ಈ ಕ್ರಮಗಳಿದಾವಲ್ಲ, ಇದಕ್ಕೂ ಆ ಮಾತಿಗೂ ಏನೂ ವ್ಯತ್ಯಾಸ ಇಲ್ಲ. ಆ ಪದ್ಯ ಹೀಗೆ ಬರ್ತದೆ: ನಿಜದೊಳೆ ಭೂಪರೆಂಬರ ವಿವೇಕಿಗಳಪ್ಪರ. ಕಿಂಗ್ಸ್ ಆರ್ ಈಡಿಯಟ್ಸ್ ಅನ್ನೋದು ಮಾತು ಎಲ್ಲರಿಗೂ ಎಲ್ಲ ಕಾಲದಲ್ಲಿ ಖುಷಿ ಅನಿಸುತ್ತೆ. But kings are idiots for what? ಯಾವುದಕ್ಕಾಗಿ ಕಿಂಗ್ಸ್ ಈಡಿಯಟ್ಸ್? ಆ ನೆಕ್ಸ್ಟ್ ಮಾತು ಶುರುವಾಗುತ್ತೆ, ನೀನು ಕರ್ಣನಿ ಪಟ್ಟ ಕಟ್ತಾ ಇದ್ದೀಯ, ಹಾಗಾಗಿ ನೀನು ಮೂರ್ಖ ಅಂತ. ದ್ರೋಣನಿ ಪಟ್ಟ ಕಟ್ಟುವಾಗ ದುರ್ಯೋಧನ ಮೂರ್ಖ ಆಗಲಿಲ್ಲ, ಭೀಷ್ಮನಿ ಪಟ್ಟ ಕಟ್ಟುವಾಗ ದುರ್ಯೋಧನ ಮೂರ್ಖ ಆಗಲಿಲ್ಲ, ಕರ್ಣನಿ ಪಟ್ಟ ಕಟ್ಟುವಾಗ ಮಾತ್ರ ಮೂರ್ಖ ಆಗ್ತಾನೆ. ಮುಂದೆ ಶಲ್ಯನಿ ಪಟ್ಟ ಕಟ್ಟುವಾಗಲೂ ಕೂಡ ದುರ್ಯೋಧನ ಮೂರ್ಖ ಆಗುವುದಿಲ್ಲ. ಮೂರ್ಖನಾಗದೇ ಇದ್ದ ಸಂದರ್ಭದಲ್ಲಿ ಏನು ಫಲಿತಾಂಶ ಬಂದಿದೆ ಅನ್ನೋದು ಎದುರುಗಡೆ ಇದೆ. ನಾವು ಇತಿಹಾಸದಲ್ಲಿ ಈ ವ್ಯವಸ್ಥೆಯನ್ನು ಹಾಗೆ ಕಾಪಾಡಿಕೊಂಡು ಈ ದೇಶದಲ್ಲಿ ಆಳಿಕೊಂಡಿದ್ದವರು ಏನು ಚರಿತ್ರೆ ಬಗ್ಗೆ ಮಾತಾಡ್ತಾರೋ ಆ ಚರಿತ್ರೆ ನಮ್ಮ ಎದುರುಗಡೆ ಇದೆ. ಈ ದೇಶಕ್ಕೆ ಯಾಕೆ ದಾಳಿಕೋರರು ಬಂದರು? ಈ ದೇಶಕ್ಕೆ ಕಾಲ ಕಾಲಕ್ಕೆ ಯಾಕೆ ಬೇರೆ ಬೇರೆಯವರು ನುಗ್ಗಿದರು? ಈ ದೇಶ ಯಾಕೆ ಪರಭಾರೆ ಆಯಿತು? ಯಾರೆಲ್ಲ ಯಾಕೆ ಆಳ್ವಿಕೆ ಮಾಡಿದರು? ಈ ಪ್ರಶ್ನೆಯನ್ನು ಕೇಳಿಕೊಂಡ್ರೆ ನಮಗೆ ಈ ವರ್ಣ ವ್ಯವಸ್ಥೆಯ ಮೂಲಕವಾಗಿ ಈ ದೇಶಕ್ಕೆ ಆಗಿರುವ ನಷ್ಟ ಏನಿದೆ ಅದು ನಮ್ಗೆ ಅರ್ಥ ಆಗುತ್ತೆ. ಅದು ಅರ್ಥ ಆಗದೆ ಇರಬೇಕಾದ್ರೆ ಈ ರೀತಿ ಮಾತುಗಳನ್ನು ಹೇಳ್ತಾ ಇರಬೇಕಾಗುತ್ತೆ ವಾಸ್ತವಿಕವಾಗಿ.